ರೈತ ವಿರೋಧಿ ಕಮಿಷನರ್ಗೆ ತಕ್ಷಣ ಕಾರ್ಪೊರೇಷನ್ ಕಮಿಷನರ್ ಬರಲೇಬೇಕು. ಭ್ರಷ್ಟ ಕಾರ್ಪೊರೇಟ್ ಆಯುಕ್ತರಿಗೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ರೈತ ವಿರೋಧಿ ಕಮಿಷನರ್ಗೆ, ರೈತ ವಿರೋಧಿ ಕಮಿಷನರ್ಗೆ, ರೈತ ವಿರೋಧಿ ಕಮಿಷನರ್ಗೆ, ರೈತ
ರೈತ ವಿರೋಧಿ ಕಮಿಷನರ್ಗೆ, ರೈತ ವಿರೋಧಿ ಭ್ರಷ್ಟ ಕಮಿಷನರ್ಗೆ, ಸರ್ಕಾರ ಆದೇಶ ಅವಮಾನಿಸುತ್ತಿರುವ ಭ್ರಷ್ಟ ಕಾರ್ಪೊರೇಷನ್ ಕಮಿಷನರ್ಗೆ, ಸರ್ಕಾರದ ನಿಯಮ ಪಾಲಿಸಿದ ಭ್ರಷ್ಟ ಕಮಿಷನರ್ಗೆ ಬೇಕೇ ಬೇಕು, ಬೇಕೇ ಬೇಕು, ಇವತ್ತು ನಾವು ಬೆಳಗಾವಿ ಮಹಾನಗರ ಪಾಲಿಕೆ ವಿರುದ್ಧ ಪ್ರತಿಭಟಿಸುವ ಕಾರಣ ಏನಂದ್ರೆ, ಏನು ಬೂಡಾ ಲ್ಯಾಂಡ್ ಯೂಸ್ ಕ್ಯಾನ್ಸಲ್ ಆಗಿತ್ತು, ಜೈ ಕಿಸಾನ್ ಮಾರುಕಟ್ಟೆ ಲೈಸೆನ್ಸ್ ಕೂಡ ಕರ್ನಾಟಕ ಮಾರುಕಟ್ಟೆ ನಿಯಂತ್ರಣ ಕಾಯ್ದೆಯಡಿ ಅದು ರದ್ದಾಗಿದೆ, ಬೂಡಾದಿಂದ ಲ್ಯಾಂಡ್ ಯೂಸ್ ಕೂಡ ಕ್ಯಾನ್ಸಲ್ ಆಗಿದೆ.
ನ್ಯಾಯ ಬೇಕು, ನ್ಯಾಯ ಬೇಕು.
ಇಷ್ಟಾಗಿ ನಾವು ಕೆಲವು ದಿನಗಳ ಹಿಂದೆ ಬಂದು ಪಾಲಿಕೆ ಆಯುಕ್ತರಿಗೆ, ಮೇಡಮ್ ಲ್ಯಾಂಡ್ ಯೂಸ್ ಕ್ಯಾನ್ಸಲ್ ಆಗೈತಿ, ಅವ್ರೇನು ವಾಣಿಜ್ಯೀಕರಣ ಕಟ್ಟಡ ಅಂತೇಳಿ ತಮ್ಮಲ್ಲಿ ಪರವಾನಗಿ ತೊಗೊಂಡು ಕಟ್ಟಿದಾರಲ್ಲ, ಅವೆಲ್ಲ ಕಟ್ಟಡ ಅಮಾನ್ಯ ಅದಾವು, ಅನಧಿಕೃತ ಅದಾವು, ಕೂಡಲೇ ಅವನ್ನೆಲ್ಲ ರದ್ದು ಮಾಡ್ಬೇಕಂತೇಳಿ ನೋಟಿಸನ್ನು ಅವ್ರಿಗೆ ಇಶ್ಯೂ ಮಾಡ್ರಿ ಅಂತೇಳಿ ನಾವು ಮನವಿ ಕೂಡ ಕೊಟ್ಟಿದ್ದು. ಆ ಮನವಿ ಆಧಾರಿತವಾಗಿ ಹದಿನೇಳನೇ ತಾರೀಕು ಅವರು ಡ್ರಾಫ್ಟನ್ನು ರೆಡಿ ಮಾಡಿ ಅದರ ಆಯುಕ್ತರ ಸಹಿ ಕೂಡ ಆಗಿದೆ. ಆದರೆ ಇವತ್ತು ಇಪ್ಪತ್ತನೇ ತಾರೀಕಾದರೂ ಇಲ್ಲಿವರೆಗೂ ಯಾವುದೇ ರೀತಿಯಾದ ನೋಟಿಸನ್ನು ಜೈ ಕಿಸಾನ್ ಮಾರುಕಟ್ಟೆಗೆ ಇಶ್ಯೂ ಮಾಡಿಲ್ಲ ಅವರು. ಅದರ ಸಲುವಾಗಿ ನಾವು ಬೆಳಿಗ್ಗೆ ಬಂದವ್ರಿಗೆ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆವರೆಗೂ ಅವ್ರಿಗೆ ಕಾಲಾವಕಾಶ ನೀಡಿದ್ದು, ಮೇಡಮ್ ಎರಡು ಗಂಟೆ ಒಳಗೆ ನೀವು ಅದನ್ನ ನೋಟಿಸನ್ನು ಅವ್ರಿಗೆ ಇಶ್ಯೂ ಮಾಡಿರಿ, ನಮ್ದು ಯಾವುದೇ ರೀತಿ ತಕರಾರಿಲ್ಲ. ಆದರೆ ಎರಡು ಗಂಟೆಗೆ ಇಶ್ಯೂ ಮಾಡಲಿಲ್ಲ ಅಂದ್ರೆ ನಾಲ್ಕು ಗಂಟೆಗೆ ನಾವು ಬಂದ್ರೆ ತಮ್ಮ ಬಾಗಿಲನ್ನು ಬಂದ್ ಮಾಡಿ ನಾವು ಹೋರಾಟ ಮಾಡ್ತು. ಆ ನೋಟಿಸ್ ಇಶ್ಯೂ ಮಾಡುವವರೆಗೂ ನಾವು ಈ ಬಾಗಿಲನ್ನು ಬಿಟ್ಟು ಎದ್ದು ಹೋಗೋದಿಲ್ಲ. ನಿಮ್ಮ ಕೆಲಸ ನೆನಪು ಮಾಡಿಕೊಡೋ ಕೆಲಸ ನಾವು ಮಾಡ್ಬೇಕಾಗೈತಿ, ನಿಮ್ಮ ಕೆಲಸದ ನೀವು ಕರ್ತವ್ಯ ಪ್ರಜ್ಞೆನ ನಿಮ್ಗಿಲ್ಲ ಅಂತೇಳಿ ನಾವು ಕರ್ನಾಟಕ ರಾಜ್ಯ ರೈತರಿಂದ ಅವ್ರಿಗೆ ತಿಳುವಳಿಕೆ ಹೇಳತ್ತೀವಿ.
ಯಾಕೆ ಇಷ್ಟು ನಿಷ್ಕಾಳಜಿ ಮಾಡ್ತಾರೆ ನೋಟಿಸ್ ನೀಡುವಲ್ಲಿ ಆಯುಕ್ತರು?
ಏನು ಕೆಲವು ರಾಜಕೀಯ ಹಿತಾಸಕ್ತಿಗಳಿರ್ಬೋದು ಅಥವಾ ಇವರು ಭ್ರಷ್ಟಾಚಾರದಾಗ ಮುಳುಗಿ ಹೋಗಿರಬಹುದು. ಈ ರೀತಿ ಲೋಪದೋಷಗಳ ಅಧಿಕಾರಿಗಳಲ್ಲಿ ಇದ್ದಾಗ ನಾವು ಇಲ್ಲಿ ಬಂದು ಹೋರಾಟ ಮಾಡೋ ಪರಿಸ್ಥಿತಿ ಬಂದೈತಿ. ಇವರು ಏನಾರ ತಮ್ಮ ಕರ್ತವ್ಯ ಪ್ರಜ್ಞೆಯಿಂದ ಸರಿಯಾಗಿ ಕೆಲಸ ಮಾಡಿದ್ರಂದ್ರೆ ಇವತ್ತು ರೈತರು ಇಲ್ಲಿ ಬಂದು ತಮ್ಮ ಕೆಲಸ ಎಲ್ಲ ಬಿಟ್ಟು ಹೋರಾಟ ಮಾಡುವಂಥ ಪರಿಸ್ಥಿತಿ ಬರ್ತಿರಲಿಲ್ಲ. ಇಂಥ ಕಾರ್ಪೊರೇಷನ್ ಕಮಿಷನ್ ಬೆಳಗಾವಿ ಹೊಂದಿದ್ದಕ್ಕೆ ವಿಷಾದನೆ ವ್ಯಕ್ತಪಡಿಸ್ತಾ ಇದ್ವಿ ನಾವು.
ಅಂದರೆ ಹೇಗೆ?
ಈಗ ಆಲ್ರೆಡಿ ಪೊಲೀಸ್ ಇಲಾಖೆಯವರು ಕಾರ್ಪೊರೇಷನ್ ಕಮಿಷನರ್ ಜೊತೆ ಮಾತಾಡಿದಾರು. ಆಮೇಲೆ ಸಂಬಂಧಪಟ್ಟ ಟೌನ್ ಪ್ಲಾನಿಂಗ್ ಅಧಿಕಾರಿ ವಾಹಿದ್ ಅಖ್ತಾರ್ ಅನ್ನೋರಿಗೂ ನಾವು ವಿಷಯ ತಿಳಿಸಿದ್ದು. ಅವ್ರು ಕೂಡಲೇ ಮೇಡಮ್ ಅವ್ರು ಬಂದ ಕೂಡಲೇ ಏನೋ ಲಾ ಜೊತೆ ಮಾತಾಡ್ತೀವಿ ಅದು ಇದು ಅಂತೇಳಿ ಒಂದು ಪುಂಡಾಟಿಕೆ ಉತ್ತರ ಕೊಡತ್ತಾರು. ಲಾ ಇದ್ರಾಗ ಸಂಬಂಧ ಇಲ್ಲ. ಅವ್ರು ಇಶ್ಯೂ ಮಾಡ್ಬೇಕಾಗಿದ್ದ ನೋಟಿಸ್ ಲ್ಯಾಂಡ್ ಯೂಸೇ ಕ್ಯಾನ್ಸಲ್ ಆದ್ಮೇಲೆ ಕಟ್ಟಡ ಹೆಂಗೆ ಅಧಿಕೃತ ಆಕತಿ?
ಅವ್ರು ಪಾರ್ಟಿ ಮಾಡಿಲ್ಲ, ಕೋರ್ಟ್ನಾಗ ಇವ್ರನ್ನ ಪಾರ್ಟಿ ಮಾಡಿಲ್ಲ.
ಹಾಂ, ಕೋರ್ಟೆ ಇವ್ರು ಪಾರ್ಟಿನೂ ಮಾಡಿಲ್ಲ, ಇವ್ರು ಯಾವುದೇ ರೀತಿ ಸಂಬಂಧ ಇಲ್ಲ.
ಹ್ಞೂ
ಆದರೂ ಇವರು ಯಾವುದೇ ರೀತಿಯಾದ ಇಲ್ಲವರು ನೋಟಿಸ್ ಇಶ್ಯೂ ಮಾಡಿಲ್ಲ. ನೋಟಿಸ್ ಇಶ್ಯೂ ಮಾಡುವವರೆಗೂ ನಾವು ಈ ಬ ದ್ವಾರ ಬಾಗಿಲು ಬಿಟ್ಟು ಎದ್ದು ಹೋಗೋದಿಲ್ಲ ಅಂತೇಳಿ ಗೊತ್ತಾಯ್ತು ನೋಡ್ರಿ. ಎ ಪಿ ಎಮ್ ಸಿ ಅಂದ್ರೆ ಅದು ರೈತರಿಗೆ ಒಳಿತನ ಮಾಡೋದ ಸರ್ಕಾರದ ಅಧೀನದಲ್ಲಿ ಕಾರ್ಯವನ್ನು ನಿರ್ವಹಿಸ್ತೈತೆ. ಅದರಿಂದ ರೈತರಿಗೆ ಯಾವಾಗಲೂ ಅನುಕೂಲ ಆಗ್ತೈತೆ ಹೊರತು ಅನಾನುಕೂಲ ಆಗೋದಿಲ್ಲ. ಜೈ ಕಿಸಾನ್ ಖಾಸಗಿ ತರಕಾರಿ ಮಾರುಕಟ್ಟೆಯಿಂದ ರೈತರಿಗೆ ಆಗ್ತಕ್ಕಂಥ ಅನ್ಯಾಯದ ಬಗ್ಗೆ ಸುದೀರ್ಘವಾಗಿ ಸವಿಸ್ತಾರವಾಗಿ ಸರ್ಕಾರ ಕೂಡ ವರದಿ ಪ್ರಸ್ತಾವನೆ ಆಗಿದೆ, ಬುಡಾಕು ಆಗಿದೆ, ಈಗ ಬೆಳಗಾವಿ ಮಹಾನಗರ ಪಾಲಿಕೆಗೂ ಆಗಿದೆ. ಇವ್ರು ಇವ್ರು ನೋಟಿಸ್ ಇಶ್ಯೂ ಮಾಡಿ ಅವು ಕಟ್ಟಡಗಳನ್ನೆಲ್ಲ ಅಮಾನ್ಯ ಮಾಡ್ಬೇಕು,
ಸರ್ಕಾರದ ಆದೇಶದಂತೆ ಇವ್ರು ನಡ್ಕೋಬೇಕಂತೀರ?
ನಡ್ಕೋಬೇಕ್ರಿ. ಆದ್ರೆ ಇವರು ಎದಕ್ಕೆ ಗಪ್ ಕೂತಾರ ಮೇಡಮ್ ನಮಗೆ ಅರ್ಥ ಆಗ್ತಾ ಇಲ್ಲ. ಇವ್ರ ಮ್ಯಾಗ ಯಾರು ಪ್ರಭಾವ ಬೀರತ್ತಾರ ಅದನ್ನಾರ ಹೇಳ್ಬೇಕು. ಅವ್ರ ಮನೆ ಮುಂದಾರ ಹೋಗ್ತು. ಇವ್ರ ಅಧಿಕಾರಿಗಳು ತಮ್ಮ ಕೆಲಸ ಮಾಡೋದು ಬಿಟ್ಟ ಲಂಚ್ ಟೈಮ್ ಮುಗಿದು ಎಷ್ಟೊತ್ತಾತ, ಇಲ್ಲಿವರೆಗೂ ಇವ್ರ ಬಂದು ಆಫೀಸ್ನಾಗ ಕಾರ್ಯನಿರ್ವಹಿಸ್ತಾ ಇಲ್ಲ. ಎಲ್ಲ ಆಫೀಸ್ ಖಾಲಿ ಹೊಡ್ಯಾತ ಇಂಥ ಪರಿಸ್ಥಿತಿ.
ತಮ್ಮ ಪರಿಚಯ ತಮ್ಮ ಪರಿಚಯ.
ನನ್ನ ಹೆಸರು ಕಿಶನ್ ನಂದಿ, ರಾಜ್ಯ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ರೈತ ಸಂಘ.
Okay sir.